ರಾಮಲಲ್ಲಾನ ದರ್ಶನಕ್ಕೆ ಎರಡನೇ ದಿನವೂ ಭಕ್ತ ಸಾಗರವೇ ನೆರೆದಿದೆ. ಚಳಿಯನ್ನು ಲೆಕ್ಕಿಸದೆ ಅಯೋಧ್ಯೆಗೆ ಬಂದಿದ್ದಾರೆ ಭಕ್ತರು. ನೋಡಿ, ರಾಮಲಲ್ಲಾನ ವೀಕ್ಷಣೆ ಮಾಡಬೇಕು ಅಂತ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ, ಚಳಿಯನ್ನು ಕೂಡ ಲೆಕ್ಕಿಸದೆ. ಈಗ ನೀವು ಅಯೋಧ್ಯೆಗೆ ಹೋಗ್ಬಿಟ್ರೆ ಹೆಂಗೆ ಚಳಿ ಇರುತ್ತೆ ಅಂತ ಹೇಳಿದ್ರೆ, ರಾಮ ಮಂದಿರದ ಎಲ್ಲ ದಿಕ್ಕಲ್ಲೂ ಜೈ ಶ್ರೀರಾಮ್ ಘೋಷಣೆಗಳು ಮೊಳಗ್ತಾ ಇದೆ, ಬರೀ ಅದೇ ಕಿವಿ ಕೇಳಿಸ್ತಾ ಇದೆ. ಮುಂಜಾನೆಯಿಂದಲೇ ಸಾಲು ಸಾಲಾಗಿ ತಂಡೋಪತಂಡವಾಗಿ ಜನ ಬರ್ತಿದ್ದಾರೆ. ದೇಶದ ವಿವಿಧ ರಾಜ್ಯದ ಭಕ್ತರು ಅಯೋಧ್ಯೆಗೆ ಆಗಮಿಸ್ತಾ ಇದ್ದಾರೆ. ಶ್ರೀರಾಮನ ದರ್ಶನ ಪಡೆದು ಭಕ್ತಿಯಲ್ಲಿ ಮಿಂದೇಳ್ತಾ ಇದ್ದಾರೆ ಜನ. ನಾವು ಒಮ್ಮೆ ಆದರೂ ಕೂಡ ಅಯೋಧ್ಯೆಗೆ ಹೋಗಬೇಕು, ರಾಮನನ್ನ ನೋಡಬೇಕು, ಕಣ್ ತುಂಬಿಕೊಳ್ಬೇಕು ಅನ್ನುವಂಥ ಆಸೆ ಕನಸನ್ನು ಹೊತ್ಕೊಂಡು ಹೋದಂಥವ್ರು ಜಾಸ್ತಿ. ನಿನ್ನೆಯಿಂದ ಮುಕ್ತವಾಗಿ ಅವಕಾಶ ಕೊಡಲಾಗಿದೆ. ಮೊನ್ನೆ ಉದ್ಘಾಟನೆ ಇತ್ತಲ್ವ, ಹಾಗಾಗಿ ಇರಲಿಲ್ಲ. ನಿನ್ನೆಯಿಂದ ಓಪನ್ ಆಗಿ ಸಾರ್ವಜನಿಕರಿಗೆ ದರ್ಶನಕ್ಕೆ ಅವಕಾಶ ಇದೆ. ಬಟ್ ಆಡಳಿತ ಮಂಡಳಿಯವರು, ರಾಮ ಜನ್ಮಭೂಮಿ ಟ್ರಸ್ಟ್ನವರು ವಿನಂತಿ ಮಾಡ್ಕೊಳ್ತಿದ್ದಾರೆ, ಸದ್ಯಕ್ಕೆ ಬರಬೇಡಿ, ಕ್ರೌಡ್ ಜಾಸ್ತಿ ಇದೆ ಅಂಥೇಳಿ. ನೋಡಿ, ನಿಮಗೆ ಗೊತ್ತಿರಲಿ, ಪರ್ ಡೇ ಐದು ಲಕ್ಷ ಜನ ಹೋಗ್ತಾ ಇದ್ದಾರಂತೆ. ನೋಡಿ, ಐದು ಅಯೋಧ್ಯೆಗೆ ಐದು ಲಕ್ಷ ಜನ ಒಂದು ದಿನಕ್ಕೆ ಅಲ್ಲಿ ರಾಮನ ದರ್ಶನವನ್ನು ಮಾಡ್ತಾ ಇದ್ದಾರೆ. ಚಳಿಯನ್ನು ಕೂಡ ಲೆಕ್ಕಿಸದೆ ಕೆಲವೊಬ್ಬರು ಪಾದಯಾತ್ರೆ ಮೂಲಕ ಬರ್ತಿದ್ದಾರೆ, ಕೆಲವೊಬ್ಬರು ಸೈಕಲ್ ಮೇಲೆ ಬರ್ತಿದ್ದಾರೆ, ಕೆಲವೊಬ್ಬರು ವಾಹನಗಳ ಮೇಲೆ, ಟ್ರೈನು, ಫ್ಲೈಟು, ಎಲ್ಲ ವರ್ಗದ ಜನ ರಾಮನ ಸ್ಮರಣೆಯನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಗಳು ಮೊಳಗ್ತಾ ಇದೆ. ಉತ್ತರ ಪ್ರದೇಶದ ಪೊಲೀಸರು ಅಸಹಾಯಕರಾಗ್ಬಿಟ್ಟಿದ್ದಾರೆ. ನೂಕು ನುಗ್ಗಲು, ಸಿಕ್ಕಾಪಟ್ಟೆ ನೂಕು ನುಗ್ಗಲು ನಿನ್ನೆ. ಹಾಗಾಗಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಬಾಗಿಲು ಬಂದ್ ಮಾಡಲಾಗಿತ್ತು. ಅಂದರೆ ಕಂಪ್ಲೀಟಾಗಿ ಏನು ಬಂದಾಗಿರಲಿಲ್ಲ, ಕೆಲ ಗಂಟೆಗಳ ಕಾಲ ದ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಹಾಗಾಗಿನೇ ಕ್ರೌಡ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಬಟ್ ಈ ಟೈಮ್ನಲ್ಲಿ ಹೋಗೋದಂತೂ ನಿಮ್ಗೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ. ಹೋದರೂ ಕೂಡ ನಿಮಗೆ ಅಲ್ಲಿ ಒಂದು ಎರಡು ದಿನ ಬೇಕೇ ಆಗುತ್ತೆ. ನಿಮಗೆ ಬೆಳಗ್ಗೆ ನೀವು ಕ್ಯೂ ಹಚ್ಚಿದರೆ ಐದು ಗಂಟೆಗೆ, ನಿಮಗೆ ಮಧ್ಯಾಹ್ನ ಮೂರು ಗಂಟೆ ಇಷ್ಟಿಷ್ಟು ಸಿಕ್ಕರು ನಿಮಗೆ ಪುಣ್ಯ ನಿಮಗೆ. ನೋಡಿ, ಅಲ್ಲಿ ಪಕ್ಕದಲ್ಲಿರುವಂಥ ರಾಜ್ಯಗಳ ಜನರು ಬಹಳ ಬೇಗ ಬಂದ್ಬಿಡ್ತಾರೆ. ಇಲ್ಲಿ ನಮ್ಮ ಕರ್ನಾಟಕ ಅಥವಾ ತೆಲಂಗಾಣ, ಆಂಧ್ರ, ತಮಿಳುನಾಡು ಅಂದರೆ ದಕ್ಷಿಣ ಭಾರತದ ರಾಜ್ಯಗಳಿಂದ ಹೋದಂಥವ್ರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ಟೈಮ್ನಲ್ಲಿ ಬರೋದು ಬೇಡ ಅಂತ ಹೇಳಿ ಅವರು ಮನವಿನ ಮಾಡ್ಕೊಂಡಿದ್ದಾರೆ. ನೋಡಿ, ನಿನ್ನೆ ಪರಿಸ್ಥಿತಿ ಕೈ ಮೀರಿತ್ತು. ಈ ಬಾರಾಬಂಕಿ ಅಂತಿದೆ, ಉತ್ತರ ಪ್ರದೇಶದ ಬಾರಾಬಂಕಿ, ಅಲ್ಲಿನ ಮೂಲಕ ವಾಹನಗಳು ಅಲ್ಲಿಂದ ಬರ್ತಾ ಇದ್ದಾವೆ. ಆಮೇಲೆ ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ ಜನ. ಅವ್ರನ್ನ ಅಲ್ಲೇ ತಡೆದ್ರು, ಸಾವಿರಾರು ಜನರನ್ನ ಅಲ್ಲೇ ತಡೆಯುವಂಥ ಕೆಲಸ ಆಯಿತು. ಬಟ್ ಕ್ರೌಡ್ ಅಂತೂ ಸಿಕ್ಕಾಪಟ್ಟೆ ಇದೆ. ನಿನ್ನೆ ನೋಡಿ, ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಸುಮಾರು ಮೂರು ಲಕ್ಷ ಜನ ದರ್ಶನವನ್ನು ಪಡ್ಕೊಂಡಿದ್ದಾರಂತೆ. ರಾತ್ರಿ ವೇಳೆಗೆ ಅದು ಐದು ಲಕ್ಷ ಆಯಿತು. ನೋಡಿ, ಅಲ್ಲಿ ಬಂದಂಥವ್ರು ಪ್ರತಿಯೊಬ್ಬರು ಹೇಳ್ತಾ ಇದ್ದಾರೆ, ನೂಕು ನುಗ್ಗಲಿನಲ್ಲೂ ಕೂಡ ನಾವು ದರ್ಶನವನ್ನು ಮಾಡಿದ್ವಿ, ನಮಗೆ ಬಹಳ ಸಂತೋಷ ಆಯಿತು, ನಮ್ಮ ಜೀವನದ ಒಂದು ಪುಣ್ಯ ಇದು ಅಂತ ಹೇಳಿ. ನನ್ನ ಜೀವನದ ಗುರಿ, ಆಸೆ, ಕನಸು ಎಲ್ಲ ಈಡೇರ್ತು ಅನ್ನೋದು. ರಾಮನ ದರ್ಶನ ಮಾಡಲಿಕ್ಕಂತಲೇ ನಾವು ಎಷ್ಟೋ ವರ್ಷಗಳಿಂದ ಕಾಯ್ತಾ ಇದ್ವಿ ಅಂಥೇಳಿ. ನೋಡಿ, ಆರುನೂರು ಕಿಲೋಮೀಟ್ರು, ಸಾವಿರಾರು ಕಿಲೋಮೀಟ್ರು ಈ ರೀತಿ ಅಂದರೆ ಅಷ್ಟು ದೂರದಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ.
ನೋಡಿ, ಅವಕಾಶ ನಮಗೆ ಸಿಗದೇ ಇದ್ದರೆ, ದರ್ಶನಕ್ಕೆ ಅಲ್ಲಿ ನಮಗೆ ಕಾಲಾವಕಾಶ ಸಿಗದೇ ಇದ್ದರೆ ನಾವು ಅಯೋಧ್ಯೆಯಲ್ಲೇ ಇರ್ತೀವಿ, ದರ್ಶನ ಮುಗಿಸ್ಕೊಂಡೇ ಹೋಗ್ತೀವಿ ಅಂತಂದು ಹೋದವರು ಬಹಳ ಜನ ಇದ್ದಾರೆ. ಹಾಗಾಗಿ ಸದ್ಯಕ್ಕೆ ಯಾರು ಹೋಗೋದು ಬೇಡ, ಬರೋದು ಬೇಡ ಅನ್ನುವಂಥ ಮನವಿಗಳು ಕೂಡ ಬರ್ತಾ ಇದ್ದಾವೆ. ಶ್ರೀರಾಮಲಲ್ಲಾ ದರ್ಶನ ಭಕ್ತ ಸಾಗರ ಈಗ ಭಕ್ತಿ ಪರವಶದಲ್ಲಿ ಮಿಂದೇಳ್ತಾ ಇದೆ.
हम लोग तो बहुत उत्साहित हैं और हमारा जो ये भारत भूमि है आज धन्य हो गया, जो कि आज हम लोग पाँच सौ वर्षों से भगवान श्री राम जी त्रिपाल में रह रहे थे। धन्यवाद देते हैं हम सनातनी बंधुओं को, जैसे कि हमारे देश के यशस्वी प्रधानमंत्री श्री नरेंद्र मोदी जी, हमारे राज्य के यशस्वी मुख्यमंत्री श्री योगी आदित्यनाथ महाराज जी की कि आज रामलला अपने घर में विराजमान हुए हैं। और मैं सारे सनाती सनातन बंधुओं को भगवान श्री राम का आशीर्वाद सभी पूरे देश को प्राप्त हो, पूरे विश्व को प्राप्त हो। जय जय श्री राम। हम लोग तो बहुत उत्साहित हैं और हमारा जो ये भारत।